ಅದರ ಅಂಗವಾಗಿ ಇದೊಂದು ಪೀಸ್ ಕಮಿಟಿ ಮೀಟಿಂಗ್ ಕರೆದಿದ್ವಿ. ಎಲ್ಲ ವಿವಿಧ ಇಲಾಖೆಗಳು ಸಹಯೋಗದೊಂದಿಗೆ ಇದೊಂದು ಯಾರು ಇದ್ದಾರೆ ಉತ್ಸವಧಾರಿಗಳು?
ಉತ್ಸವಧಾರಿಗಳು ಉತ್ಸವಧಾರಿ ಎಲ್ಲ ಬಂದಿದ್ದಾರೆ.
ಎಲ್ಲರೂ ಬಂದ್ರಲ್ಲ ಉತ್ಸವಧಾರಿಗಳು. ಶಾಂತಿಯುತವಾಗಿ ನಡೀಬೇಕು ಅನ್ನೋ ಉದ್ದೇಶದಿಂದ ಇದೊಂದು ಪೀಸ್ ಕಮಿಟಿ ಮೀಟಿಂಗ್ ಆರ್ಗನೈಸ್ ಮಾಡಿದ್ದೀವಿ. ಪತ್ರ ಪತ್ರಕರ್ತ ಮಾಧ್ಯಮ ಮಿತ್ರರನ್ನೆಲ್ಲ ಇದ್ದಾರೆ, ಹಾಗೆ ನಮ್ಮ ಪೊಲೀಸ್ ಇಲಾಖೆ ಆಗಿರ್ಬೋದು, ವಿವಿಧ ತಾಲೂಕು ಮಟ್ಟದ ಅಧಿಕಾರಿಗಳು ಇದ್ದಾರೆ.
ತಾಲೂಕು ಮಟ್ಟದ
ಸೊ ಎಲ್ಲ ಹೇಗೆ ಸುಸೂತ್ರವಾಗಿ ನಡಿಬೇಕು, ಯಾವುದೇ ಅಡಚಣೆ ಆಗಲಿ, ತೊಂದರೆ ಆಗಲಿ, ಗೊಂದಲಗಳು ಇಲ್ದಲೇ ರೀತಿಲಿ ಹೇಗೆ ನಾವು ಬ್ರಹ್ಮೋತ್ಸವ
ಮುಂದಿನ ಮುಂದಿನ ವರ್ಷ ಹೇಗೆ?
ಲಾಸ್ಟ್ ಇಯರ್ ಹೇಗೆ ಮಾಡಿದ್ವಿ ಅದೇ ಥರ ಈ ವರ್ಷನೂ ಪೀಸ್ಫುಲ್ ಆಗಿ ಮಾಡೋ ನಿಟ್ಟಿನಲ್ಲಿ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ, ಇದು ಮೀಟಿಂಗ್. ಅದನ್ನು ವಿವಿಧ ಇನ್ಪುಟ್ಸ್ ಕೊಡೋಕ್ಕೆ ಮೇನ್ಲಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರದ್ದು ಜವಾಬ್ದಾರಿ ಜಾಸ್ತಿ ಇರ್ತದೆ. ಏನೇನು ಕಾರ್ಯಕ್ರಮಗಳಿದ್ದಾವೆ ಅಂತ ಬ್ರೀಫ್ ಹೈಲೈಟ್ಸ್ ಇಲ್ಲಿ ನಮ್ಮ ಸುರೇಶ್ ಅವರು ಕೊಟ್ಟಿದ್ದಾರೆ. ಬ್ರಹ್ಮರಥೋತ್ಸವ ಇದೆ ಅಲ್ಲ, ಗಜೇಂದ್ರ ಮೋಕ್ಷ ಪ್ಲಸ್ ಪರ್ವತ
ಪರ್ವತ ಹಾಂ ಸರ್.
ಪರ್ವತೋತ್ಸವನ. ಸೊ ಇದೇ ಮೇಜರ್ ಹೈಲೈಟ್ಸ್ ಇದೆಯಲ್ಲ, ಮೇನ್ ಇಪ್ಪತ್ತೈದರಿಂದ ಸ್ಟಾರ್ಟ್ ಆಗುತ್ತೆ.
ಮಾಹಿತಿಗಳನ್ನ ಮುಖ್ಯವಾದ ಅತಿ ಹೆಚ್ಚಿನ ಪ್ರಾಮುಖ್ಯತೆ ನೀಡತಕ್ಕಂತಹ ಮಾಹಿತಿಯನ್ನು ತಮ್ಮ ಗಮನಕ್ಕೆ ತರ ಬಯಸ್ತಾ ಇದ್ದೀನಿ ಸರ್. ಗೌರವಾನ್ವಿತರೇ, ತಾವು ಹೇಳಿದಂಗೆ ಇಪ್ಪತ್ತೈದು ಎರಡು ಎರಡು ಸಾವಿರದ ಇಪ್ಪತ್ತರಂದು ವಾರ್ಷಿಕ ಬ್ರಹ್ಮೋತ್ಸವ ಶುರುವಾಗತ್ತೆ. ಮೇ ಬಿ ನೂರ ಹನ್ನೆರಡು, ಹದಿಮೂರು, ಹದಿನಾಲ್ಕು ವರ್ಷ ಪ್ರತಿ ಉತ್ಸವದಾರರ ಅವರ ತಾರೀಕುಗಳು ಡಿ ವರ್ಷಾಂತರ ಡಿಫ್ರೆಂಟ್ ಇರುತ್ತೆ ಸ್ವಾಮಿಗಳೇ. ಸ್ವಾಮಿ, ತಾವು ಹೇಳಿದಂಗೆ ಇಪ್ಪತ್ತೈದು ಎರಡು ಇಪ್ಪತ್ತಾರು ಇಂದಿನವರೆಗೂ ಈ ಸಮಯದವರೆಗೂ ಸರ್ಕಾರದ ಪತ್ರಿಕೆ ಇನ್ನೂ ಹೊರಗಡೆ ಬಂದಿಲ್ಲ ಸ್ವಾಮಿ. ಅದಕ್ಕೆ ಎಕ್ಸ್ಪ್ಲೇಷನ್ ಆಮೇಲೆ ಕೊಡಲಿ. ಯಾಕೆ ತಡವಾಗಿದೆ? ಇಲ್ಲಿಂದ ಲೆಟರ್ ಕಳಿಸಿದ್ದಾರೆ, ನಮ್ಮ ಅಧಿಕಾರಿ ಅವರು ಇಲ್ಲಿನ ಅಧಿಕಾರಿಗಳು ಫಾಲೋಅಪ್ಪೇ ಮಾಡಿಲ್ಲ. ಬಳ್ಳಾರಿ, ಬೆಂಗಳೂರಿಂದ ಬಳ್ಳಾರಿ ಸುಮಾರು ಮುನ್ನೂರು ಕಿಲೋಮೀಟರ್ ದೂರದವರು ಅವರು ಪತ್ರಿಕಾ ಪ್ರಕಟಣೆ ಹೊಡೆದು ಬಿಟ್ಟಿದ್ದಾರೆ. ಅದೇ ಡೇಟಿಗೆ ಬ್ರಹ್ಮರಥೋತ್ಸವ. ಇದೊಂದು ಸ್ವಾಮಿ. ಈಗಾಗಲೇ ದೇವಸ್ಥಾನದ ಮುಂಭಾಗದಲ್ಲಿ ರಾಜಗೋಪುರ ನಿರ್ಮಾಣ ಆಗ್ತಾ ಇದೆ. ರಾಜಗೋಪುರ ನಿರ್ಮಾಣ ಆಗ್ತಾ ಇರೋದು ಪ್ರಧಾನ ಅರ್ಚಕರ ಹೇಳಿಕೆ ಅಥವಾ ನಮ್ಮ ಆಗಮ ಪಂಡಿತರ ಒಂದು ಸುತ್ತೋಲೆ ಬೇಕಾಗಿದೆ. ಹೆಬ್ಬಾಗಲೇ ಎಲ್ಲ ಒಳಗಡೆ ಪೂಜೆ ಏನು ಮಾಡೋದು ಅಂತ ಒಂದು ರೂಮರ್ ಇದೆ ಹೊರಗಡೆ. ಅದಕ್ಕೆ ಏನು ಹೇಳಿಕೆ ಕೊಡ್ತಾರೆ ಅನ್ನೋದು ತಮ್ಮ ಗಮನಕ್ಕೆ ತರ ಬಯಸ್ತಾ ಇದ್ದೀನಿ ಸ್ವಾಮಿ. ಇದು ದೂರ ಅಲ್ಲ. ಕಡತ ಒಪ್ಪಿಗೆ ಕೊಡೋದಕ್ಕೆ ಮುಂಚೆ ಪ್ರತಿ ವರ್ಷ ಪ್ರತಿ ಉತ್ಸವದ ಅಧ್ಯಕ್ಷರು ಕಾರ್ಯದರ್ಶಿನ ಕರೆದು ಸೈನ್ ಮಾಡಿಸ್ತಾ ಇದ್ರು ಸ್ವಾಮಿ. ಟಿಪ್ಪಣಿ ಇದೆ. ಈ ವರ್ಷ ಅದು ನಡೆದಿಲ್ಲ. ಅಂದ್ರೆ ಒಪ್ಪಿಗೆ ಪತ್ರ ಪಾಂಪ್ಲೆಟ್ ಟೈಪ್ ಮಾಡುವಾಗ ಉತ್ಸವದಾರರು ಕೊನೆಯಲ್ಲಿ ಒಂದು ಸೈನ್ ಮಾಡ್ತಾರೆ, ಏನೋ ತಪ್ಪು ತೀದು ಇದೆಯಾ ಅಂತ ಹೇಳಿ ಮಾಡ್ತಾರೆ. ಈ ವರ್ಷ ಅದು ಮಾಡಿಸೇ ಇಲ್ಲ. ಅದು ಯಾರ ನಿರ್ಲಕ್ಷ್ಯತೆ? ಈ ವರ್ಷ ಯಾಕಾಗಿಲ್ಲ? ಸರ್ಕಾರದ ಐದೇ ದಿನ ಇರೋದು ಸ್ವಾಮಿ. ಇನ್ನು ಮೂಲಭೂತ ಸೌಕರ್ಯಗಳು, ಸೇಫ್ಟಿ ಪ್ರಿಕಾಷನ್ ಝೀರೋ. ಸುಣ್ಣ ಬಣ್ಣ ಹೊಡೆಯೋಕ್ಕೂ ಕಷ್ಟ ಆಗಿದೆ ದೇವಸ್ಥಾನದಲ್ಲಿ. ದುಡ್ಡಿಲ್ವೋ ಏನೋ ಗೊತ್ತಿಲ್ಲ. ಕೇಳಿದ್ರೆ ನಾವು ಉತ್ಸವದಾರಲ್ಲ ಒಂದೊಂದು ರೂಪಾಯಿ ಕೊಡ್ತೀವಿ, ಇಲ್ಲ ಫ್ರೀಯಾಗಿ ನಾನು ಒಬ್ಬನೇ ಮಾಡ್ಕೊಡ್ತೀನಿ.
ಗ್ರಹಣದ ವಿಚಾರ ತಮಗೆ ಗೊತ್ತಿದೆ ಸ್ವಾಮಿಯವರೇ. ಬ್ರಹ್ಮರಥೋತ್ಸವ ದಿನ ಗ್ರಹಣ ಇದೆ, ಗ್ರಹಣ ಇದೆ ಸ್ವಾಮಿಯವರೇ. ಅದಕ್ಕೂ ಟಪಾಲ್ ಇಲ್ಲಿಂದ ಹೋಗಿದೆ, ಫಾಲೋ ಅಪ್ ನಂಬರ್ ಮಾಡಿಲ್ಲ. ಮಾಡಿದ್ರೆ ಇಷ್ಟೊತ್ತಿಗೆ ಅರ್ಜಿ ಬರಬೇಕಾಗಿತ್ತು. ಬೆಳಿಗ್ಗೆ ಐದು ಗಂಟೆಗೆ ಬ್ರಹ್ಮರಥ ಹೊರಗಡೆ ಬಂದ್ರೆ ಮಾಡ ಬೀದಿಯಲ್ಲಿ ಸುತ್ಕೊಂಡು ಹನ್ನೊಂದು ಗಂಟೆಗೆ ಬರುತ್ತೋ ಹನ್ನೆರಡು ಗಂಟೆಗೆ, ಅದ್ರ ಇದ್ರ ಬಗ್ಗೆ ಏನು ಕಾಳಜಿ ಇಲ್ಲ. So irresponsibility of the concern authority person. This is the first time happening in the temple ಅನ್ನೋದು ನಿಮ್ಮೆಲ್ಲರ ಪರವಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಊರೇ ಬರುತ್ತೆ ಸ್ವಾಮಿ ಅವತ್ತು, ಹಳ್ಳಿ ಊರ ಹಬ್ಬ, ಕೆ ಜಿ ಎಫ್ನ ಊರ ಹಬ್ಬವಾಗಿದ್ದು ಎಷ್ಟು ಜನ ಇರುತ್ತೆ ಅಂತ ಹೇಳಿದ್ರೆ ಅಷ್ಟು ಜನ ಇರುತ್ತೆ. ಈಗ ಯಾರಿಗೂ ಮೆಸೇಜೇ ಹೋಗಲ್ಲ, ಈ ಶಾರ್ಟ್ ಪೀರಿಯಡಲ್ಲಿ ಹೋದ್ರು ಮೆಸೇಜ್ ಹೋಗಲ್ಲ ಸ್ವಾಮಿಗಳೇ. ಇದೊಂದು ಸ್ವಾಮಿ. ಈಗ ಮುಂಭಾಗದಲ್ಲಿ ನಮ್ಮ ರಾಜಗೋಪುರ ನಿರ್ಮಾಣವಾಗ್ತಾ ಇದೆ. ದೇವರು ಯಾವ ರೀತಿ ಹೊರಗಡೆ ಹೋಗುತ್ತೆ, ಅಲ್ಲಿ ಲೆಫ್ಟ್ ಸೈಡ್ ನವ ನವಗ್ರಹದ ಒಂದು ಮಂಟಪ ಇದೆ, ಸ್ವಾಮಿಯವರ ದೇವಾಲಯ ಇದೆ. ರೈಟ್ ತಗೊಂಡು ಲೆಫ್ಟ್ ಹೋಗಕ್ಕೆ ಹೋಗೋದ್ರೆ ಹಿಂಗಿದೆ ಸ್ವಾಮಿಯವರು. ಆ ದೇವ್ರನ್ನ ಹೊತ್ಕೊಂಡು ಹೋಗೋರ್ಗೂ ಕಷ್ಟ ಇದೆ, ರಥ ತಳ್ಕೊಂಡು ಹೋಗೋದಕ್ಕೂ ಕಷ್ಟ ಇದೆ. ಇದುವರೆಗೂ ಅದಕ್ಕೆ ಏನು ರೆಮಿಡೀಸೇ ಮಾಡಿಲ್ಲ
ರೋಡ್ ಇರೋದೇ ಡಿಸೈನ್ ಆ ಥರ.
ಸರ್. ಇಲ್ಲ ಸರ್, ಅದು ಈ ಬ್ರಹ್ಮರಥೋತ್ಸವಕ್ಕೋಸ್ಕರ ಮಾಡಿದ್ದಾರೆ ಮಾಡಿದ್ದಾರೆ. ಅವಾಗ ಅಲ್ಲೊಂದು ಕಟ್ಟಡ ಇರುತ್ತೆ ಸ್ವಾಮಿ, ರಥದ ಮೇಲೆ ದೇವನ ಆ ಕಟ್ಟಡದ ಮೇಲೆ ಇಟ್ಟು ದೇವನ ಅದನ್ನ ಡೆಮಾಲಿಷನ್ ಮಾಡಿಬಿಟ್ರು. ಅದಕ್ಕೆ ಏನು ಸೇಫ್ಟಿ ಪ್ರಿಕಾಷನ್ ಮಾಡಿಲ್ಲ. ನಾವು ಏನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಕೇಳಿದಾಗ ನೀನೊಬ್ನೇನಾ ಇರೋದು ಊರಲ್ಲಿ, ಬೇರೆ ಯಾವನೂ ಇಲ್ವಾ ಅಂತ ಪ್ರಶ್ನೆ ಒಬ್ರು ಮಾಡಿದ್ದಾರೆ ಸ್ವಾಮಿ. ಈ ಸಭೆಯಲ್ಲಿ ನಾನು ಅವ್ರ ಬಗ್ಗೆ ಹೇಳಕ್ಕೆ ಇಚ್ಛೆ ಪಡಲ್ಲ, ಅವ್ರು ಇದ್ದಾರೆ ಈ ಸಭೆಯಲ್ಲಿ. ನಾನೊಬ್ನೇ ನೀನೊಬ್ನೇನಾ ಇರೋದು ಊರಲ್ಲಿ? ನಾನು ವಾಯ್ಸ್ ನಾರ್ಮಲೇ ಮಾತಾಡ್ತಾ ಇದ್ದೀನಿ, ಸ್ವಲ್ಪ ಬೋಲ್ಡ್ ವಾಯ್ಸ್. ಈಗ ಎಕೋ ಇದೆ, ಎಕೋ ಬಂದಿದೆ. ನಿಮ್ಮೆಲ್ಲರಿಗೂ ಹೇಳಕ್ ಬಯಸ್ತಾ ಇದ್ದೀನಿ. ನಾನು ಏನೇನು ಕೇಳಿದೆ, ಗ್ರಹಣದ ವಿಚಾರ ಕೇಳಿರ್ತೀನಿ, ಇಲ್ಲ ಬೇರೆ ಯಾವ್ದಾದ್ರು ಬ್ರಹ್ಮೋತ್ಸವದ ವಿಚಾರ ಬಗ್ಗೆ ಕೇಳಿದೆ. ನೀನೊಬ್ನೇನಾ ಇರೋದು ಊರಲ್ಲಿ ಇಂಥ ಪ್ರಶ್ನೆ ಮಾಡಿ ಸ್ವಾಮಿ. ಈಗ ದೇವ್ರನ್ನ ದೇವ ಬ್ರಹ್ಮರಥೋತ್ಸವದ ಮೇಲೆ ಎತ್ತಿಡಬೇಕೆ ಟ್ರಾಲಿ ತರ್ತಾರಂತೆ, ಟ್ರಾಲರ್ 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 ಟ್ರಾಲಿನ ಹೇಳ್ತಾರ, ಅಂತ ತಂದು ದೇವ್ರು ಇಡ್ತಾರಂತೆ.
ಅದು ಬೇರೆ ವಿಷಯ. ಏನ
That is around fifteen feet ಇದೆ ಸ್ವಾಮಿ. ಇವರು ಪ್ರತಿ ಬ್ರಹ್ಮೋತ್ಸವಕ್ಕೆ ಯಾರನ್ನೋ ಒಬ್ಬನ ಹೈರ್ ಮಾಡ್ಕೊಂಡ್ ಬರ್ತಾರೆ ಸ್ವಾಮಿ. ವೇದ ವಿಧಿಗಳ ಶಾಸ್ತ್ರಾನುಸಾರ
ಆಗಮ ಪಂಡಿತ್ ಆಗಮ ಪಂಡಿತರು ಆಗಮ ಪಂಡಿತರು ಅಂತ ಬೇರೆ ಕಡೆಯಿಂದ ಬರ್ತಾರೆ ಸರ್.
ಅವ್ರು ಯಾರನ್ನು ನಾವು ಪರಿಶೀಲನೆ ಮಾಡಲ್ಲ ಸ್ವಾಮಿ.
ಅವರು ಆಗಮ ಪಾಂಡಿತ್ಯ ಎಲ್ಲ ವಹಿಸಿಕೊಂಡು
ಸರ್,
ನಮ್ಮಲ್ಲಿ ಯಾರು ಇಲ್ವಾ? ನಮ್ಮ ಟೆಂಪಲ್ ಪಂಡಿತರು
ನಮ್ಮ ಇಲ್ಲ ಸರ್, ಆಗಮ ಆಗಮಿಕರು ಅಂತ ಹೇಳ್ತಾರೆ ಸರ್.
ಸರ್ಕಾರದ ದೇವಾಲಯಗಳ ಅಂದ್ರೆ ನಮ್ಮ ಕೆ ಜಿ ಎಫ್ ಕೋಲಾರ ತಾಲೂಕಲ್ಲಿ ಮೂರು ಎ ಕ್ಯಾಟಗರಿ ದೇವಾಲಯ ಇದೆ ಸ್ವಾಮಿಗಳೇ. ಅಲ್ಲಿ ಹೆಚ್ಚಿನ ವಿದ್ವತ್ಗಳಿದ್ದಾರೆ, ವಿಧಾನಗಳಿದ್ದಾರೆ. ನಾವೊಂದು ಅರ್ಜಿ ಹಾಕಿದ್ರೆ ಒಳ್ಳೆಯ ನೂರ ಇಪ್ಪತ್ತು ವರ್ಷಗಳಾಗಿರೋ ಕಾರಣದಿಂದ ಒಳ್ಳೆಯ ಒಂದು ವಿದ್ವತ್ತು ವಿಧಾನಗಳು ಬರಬೇಕು ಅಂತ ಹೇಳಿ ತಾವೊಂದು ಲೆಟರ್ ಹಾಕಿದ್ರೆ ಖಂಡಿತ ಬರ್ತಾರೆ ಸ್ವಾಮಿ. ಹಿಂದೆ ಇದಕ್ಕೆ ಹಿಂದೆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸರ್ಕಾರದ ವತಿಯಿಂದಲೇ ನಿಯೋಜನೆ ಮಾಡಿದ್ರು. ಯಾಕಂದ್ರೆ ಪ್ರೈವೇಟ್ ಆಗಿ ಬಂದ್ರೆ ನಾವು ಹಣ ಕೊಡ್ಬೇಕಾದ್ ಬರುತ್ತೆ
ಪ್ರೈವೇಟಾ ಅಥವಾ
ಸರ್. ಅದು ಸರ್ಕಾರದವ್ರು ಯಾರು ಬರ್ತಾ ಇಲ್ಲ.
ಬೇಕಾದ್ರೆ
ಪ್ರೈವೇಟ್?
ಅದು ಸರ್ಕಾರದವ್ರಿಗೆ ಮನವಿ ಮಾಡಿಸಿ ಸರ್ಕಾರದವರೇ ಬರಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ ಸ್ವಾಮಿಗಳೇ. ಮಹತ್ವಾಕಾಂಕ್ಷಿಯಾದ ವಿಚಾರ, ದೇವಸ್ಥಾನ ಟ್ರೆಜರಿಯಿಂದ ಬರೋ ಒಡವೆಗಳು ಪೊಲೀಸ್ ಅಧಿಕಾರಿಗಳಿಗೆ ಹೇಳಲ್ಲ ಸ್ವಾಮಿಗಳೇ, ಉತ್ಸವಧಾರಿಗಳ ಸಮಿತಿಗೆ ಹೇಳೋದಿಲ್ಲ ಸ್ವಾಮಿಗಳೇ. ಹದಿನಾಲ್ಕು ಕೆ ಜಿ ಬೆಳ್ಳಿ ಬಂಗಾರ ಬೆಳ್ಳಿ ದೇವಸ್ಥಾನದಿಂದ ಕಾಣೆಯಾಗಿದೆ, ಮತ್ತೆ ಒಳಗಡೆ ಬಂದಿದೆ. ಎಸ್ ಸ್ವಾಮಿಗಳೇ. ಸರ್ ನೋಡಲ್ಲ ಸರ್, ಅಲ್ಲಿ ಅಲ್ಲಿ ನೋಡ್ಬೇಕು ಏನಿದೆ, ಕೇಸ್ ಚಾರ್ಜ್ ತಗೊಳ್ಳೋವಾಗ ಏನ್ ಕೇಸ್ ಇದೆ, ಏನ್ ಪೆಂಡಿಂಗ್ ಇದೆ, ಏನಿಲ್ಲ ನೋಡ್ಬೇಕು. ಮೌಖಿಕವಾಗಿ ಹೇಳಿದೀವಿ, ಟೆಲಿಫೋನ್ ಮುಖಾಂತರವಾಗಿ ಹೇಳಿದೀವಿ ಸ್ವಾಮಿಗಳೇ. ನಿಮಗೆಲ್ಲ ಮುಂದೆ ಹೇಳ್ತಾ ಇದ್ದೀನಿ, ಟ್ರೆಜರಿಯಲ್ಲಿ ಬರುವಾಗ ತಹಸೀಲ್ದಾರ್, ಜಿಲ್ಲಾಡಳಿತ ದಂಡಾಧಿಕಾರಿಗಳು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳು ಯಾರೇ ಇರಲಿ ಉತ್ಸವಧಾರಿಗಳ ಮುಂದೆ ಓಪನ್ ಆಗಬೇಕು. ಜೊತೆಗೆ ನಾವು ಯಾರಾದ್ರೂ ಒಬ್ರು ಹೋಗ್ಬೇಕು, ಅಲ್ಲಿಂದ ತಗೊಂಬಂದು ತಗೊಂಡೋಗಿ ಇಡೋವರೆಗೂ ಅದನ್ನ ಡಿಸ್ಕ್ಲೋಸ್ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ. ಯಾಕಂದ್ರೆ ಸುಮಾರು ಒಡವೆಗಳೇ ಇಲ್ಲ ಸ್ವಾಮಿ. ಇದು ಉತ್ಸವದಾರರಿಗೆಲ್ಲ ನಾನು ಮುಖ್ಯವಾಗಿ ನಿಮ್ಮನ್ನು ಕೈ ಮುಗಿದು ಜೋಡಿಸ್ತಾ ಇದ್ದೀನಿ, ಬಂಗಾರ ಒಡವೆಗಳು ಇಲ್ಲ, ದಾನಿಗಳು ಕೊಟ್ಟಿರ್ತಕ್ಕಂತಹ ಒಡವೆಗಳು ಇಲ್ಲ. ಈ ಸರಿ ಫಸ್ಟ್ ಟೈಮ್ ಸ್ವಾಮಿ ತಮ್ಮ ಒಂದು ಉಪಸ್ಥಿತಿಯಲ್ಲಿ ಇಲ್ಲಿ ನಡೀತಾ ಇದೆ. ನಾನು ಹದಿನಾಲ್ಕು ಕೆ ಜಿ ಬೆಳ್ಳಿ, ಎಸ್ ಸರ್, ನನ್ನ ಹತ್ರ ಪ್ರೂಫ್ ಇದೆ, ಪ್ರೂಫ್ ಇದೆ. ಹಳೆ ಇ ಅವರು ಲೆಟರ್ ಹಾಕಿದ್ದಾರೆ, ಅದಕ್ಕೆ ಎಲ್ಲ ದಾಖಲೆಗಳು ಇದೆ. ಇದಿಲ್ಲದೆ ದಾನಿಗಳು ಕೊಟ್ಟಿರ್ತಕ್ಕಂತಹ ಪ್ರತಿಯೊಂದು ನಿಮ್ಮ ಮುಂದೆ ಡಿಸ್ಪ್ಲೇ ಆಗಬೇಕು, ಪೊಲೀಸ್ ಅಧಿಕಾರಿಗಳು ಇರಬೇಕು, ಅದನ್ನೇ ಒಂದು ಟಿಪ್ಪಣಿ ನಾವು ಮಾಡಬೇಕು. ಇದನ್ನು ಹೇಳ್ತಾ ಮತ್ತೆ ಮುಖ್ಯವಾಗಿ ಬ್ರಹ್ಮರಥೋತ್ಸವಕ್ಕೆ ಸುಮಾರು ತೊಂದರೆಗಳಿದೆ, ಅದಕ್ಕೆ ಸೇಫ್ಟಿ ಪ್ರಿಕಾಷನ್ ಏನೂ ಮಾಡಿಲ್ಲ ಸರ್ಕಾರದ ವತಿಯಿಂದ.
ಈ ಸಭೆಯಲ್ಲಿ ಡಿಸ್ಕಸ್ ಮಾಡಿ
ಎಲೆಕ್ಟ್ರಿಕ್ ಡಿಪಾರ್ಟ್ಮೆಂಟ್ ಪ್ರತಿ ವರ್ಷನೂ ಎಕ್ಸಲೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. The best service ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು.
ಕಳಿಸಿದೀವಿ ಸರ್. ಡ್ರಾಫ್ಟ್ ಅಪ್ರೂವ್ ಆಗಿದೆ. ಮಾನ್ಯ ಜಿಲ್ಲಾಧಿಕಾರಿಗಳ ಆ, ಅನುಮೋದನೆಗೆ ಪೆಂಡಿಂಗ್ ಇದೆ ಸರ್.
ಅಲ್ಲಿ ಕಳಿಸಿದ್ದೀವಿ ಆಲ್ರೆಡಿ.
ಅಲ್ಲಿ ಪೆಂಡಿಂಗ್ ಇದೆ ಸರ್. ಆಮೇಲೆ ಈ ಗ್ರಹಣ ಇರೋದ್ರಿಂದ ನಾವು ಈಗಾಗಲೇ ಫ್ಲೆಕ್ಸಿಗಳು ಪ್ರಚಾರಕ್ಕಾಗಿ ಏನೇನು ಆಗಬೇಕು ಎಲ್ಲ ಮುದ್ರಣನೂ ಆಗಿದೆ. ಬೆಳಗಿನ ಜಾವ ಐದು ಐದು ಗಂಟೆಗೆ ಬ್ರಹ್ಮರಥೋತ್ಸವ ಸ್ಟಾರ್ಟ್ ಆಗುತ್ತೆ. ಹನ್ನೊಂದುವರೆ ಒಳಗೆ ಆ, ರಥೋತ್ಸವ ದೇವಸ್ಥಾನಕ್ಕೆ ಬರಬೇಕು. ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆಗೆ ದೇವಸ್ಥಾನ
ಎಲ್ಲ ದೇವಸ್ಥಾನಕ್ಕೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಎಲ್ಲ ಓಕೆ,
ಮುಚ್ಚುತ್ತೀವಿ ಸರ್. ಆ ಥರ ಏನು ಸಾರ್ವಜನಿಕರಿಗೆ, ಭಕ್ತಾದಿಗಳಿಗೆ ಮತ್ತು ಉತ್ಸವಧಾರಿಗಳಿಗೆ ವೈಡ್ ಪಬ್ಲಿಸಿಟಿ ಏನು ಕೊಡಬೇಕು ಅದಕ್ಕೆಲ್ಲ ನಾವು ಕ್ರಮ ಕೈಗೊಂಡಿದ್ದೀವಿ ಸರ್.
ಕೈಗೊಂಡಿದ್ದೀವಿ.
ಹಾಂ ಸರ್. ಆ ಈ ಅರ್ಚಕರು, ಆಗಮ ಪಂಡಿತರು ಬ್ರಹ್ಮರಥೋತ್ಸವಕ್ಕೆ ಬೇರೆ ಕಡೆಯಿಂದ ಬರೋದು, ಅದನ್ನ ನಾವು ಚೆಕ್ ಮಾಡಿ ನಮ್ಮ ಸರ್ಕಾರದ ವತಿಯಿಂದ ಏನ್ ಬರ್ತಾರೆ, ನಮ್ಮ ಸರ್ಕಾರದ ಅರ್ಚಕರು ದೇವಸ್ಥಾನದಲ್ಲಿ ಏನಿದ್ದಾರೆ ಅವ್ರು ಬರೋದಕ್ಕೆ ಕ್ರಮ ಕೈಗೊಳ್ತೀವಿ ಸರ್. ಆಮೇಲೆ ಸರ್, ಈ ದೇವ್ ದೇವ್ರದ್ದು ಆಭರಣ ಏನಿದೆ, ಭದ್ರತಾ ಇದು ಟ್ರೆಷರಿಯಿಂದ ನಾವೇನ್ ತಗೊಳ್ತೀವಿ. ಲಾಸ್ಟ್ ಟೈಮ್ ನಾವು ಬ- ಬಂಗಾರ ತಿರುಪತಿದು ಭದ್ರತಾ ಸಿಬ್ಬಂದಿಯವ್ರ ಜೊತೆ ವಿತ್ ಕಾನ್ವಾಯ್ ಮೂಲಕನೇ ನಾವು ತಗೊಂಡೋಗಿ ಇಟ್ಟು ತಿರ್ಗಾ ಭದ್ರಪಡಿಸಿದೀವಿ ಸರ್. ಈ ವರ್ಷನೂ ನಾವು ಏ- ಏ- ಏನಿದೆ ಎಸ್ ಒ ಪಿ ಅದನ್ನ ಫಾಲೋ ಮಾಡ್ತೀವಿ ಸರ್.
ಸ್ವಲ್ಪ will be followed better but what about that ಅವರು ಅಲಿಗೇಷನ್ ಫೋರ್ಟೀನ್ ಇದೇನೋ ಇದೆ ಅಂದ್ರಲ್ಲ, ಅದ್ರ ಬಗ್ಗೆ ಏನಿದೆ?
Yes sir, yes sir. ಹಾಂ ಸರ್, ಈಗ ಬೇರೆ ಉತ್ಸವದಾರಿ ಏನಾದರೂ ಸರ್?
ಹದಿನಾಲ್ಕು ಕೆ ಜಿ ಕಾಣೆ ಇದೆ ಅಂತಲ್ಲ, ಅದ್ರ ಬಗ್ಗೆ ಏನಿದೆ?
ಸರ್, ಅದು ಕಮಿಷನರ್ಗೆ ಹೋಗಿದೆ ಸರ್.
ಕಮಿಷನರ್ಗೆ ಹೋಗಿದೆ ಸರ್.
ಏನಾಗಿದೆ ಕಮಿಷನರ್?
ಕಮಿಷನರ್ ಕಂಪ್ಲೇಂಟ್ ಕಂಪ್ಲೇಂಟ್ ಹೋಗಿದೆ.
ಕಂಪ್ಲೇಂಟ್ ಹೋಗಿದೆ ಕಮಿಷನರ್.
ಅಲ್ಲಿಂದ ಆಕ್ಷನ್ ಇನಿಷಿಯೇಟ್ ಆಗುತ್ತೆ ಸರ್.
ಅಲ್ಲ, ಅಲ್ಲಿ ಕಂಪ್ಲೇಂಟ್ ಯಾರು ಕೊಟ್ಟಿರೋದು?
ಇವರೇ ಇವರೇ ಸರ್, ಕಂಪ್ಲೇಂಟರ್ ಇವರೇ.
ಅಲ್ಲ, ಟೆಂಪಲ್ ಅವರಿಂದ ಯಾರು ಕೊಟ್ಟಿಲ್ಲ, ಯಾರು ಕೊಟ್ಟಿರೋದು?
ಅವ್ರಿಗೇನು ಗೊತ್ತೇ ಇಲ್ಲ. ಫಸ್ಟ್ ಆಫ್ ಆಲ್ ಏನು ಗೊತ್ತೇ ಇಲ್ಲ. ಕಂಪ್ಲೇಂಟ್ ಮಾಡೋರು ಬಾಬು ಅವರು ಅಂತ ಹೇಳ್ತಾರೆ. ಅವ್ರಿಗೆ ಗೊತ್ತಿಲ್ಲ. ಇಲ್ಲಿ ಇವ್ರು ಹಿಂದಿನ ಇ ಒ ಅವರು ಫಾರ್ವರ್ಡ್ ಮಾಡಿರೋದು ಅವ್ರಿಗೆ ಗೊತ್ತೇ ಇಲ್ಲ. ಫೈಲ್ ನೋಡೇ ಇಲ್ಲ, ಫೈಲ್ ನೋಡೇ ಇಲ್ಲ.
ಹಿಂದಿನ ಇ ಕಂಪ್ಲೇಂಟ್ ಕೊಟ್ಟಿರೋದು
ಪ- ಪ್ರತಿಯೊಂದು ಪೇಶ್ಕರ್ ನೋಡ್ಬಿಡಿ ಸರ್. ನಿಮ್ಗೆ ಗೊತ್ತಿರೋದನ್ನ ಹೇಳಿ, ದಯಮಾಡಿ ನಿಮ್ಗೆ ಗೊತ್ತಿರೋದು ಹೇಳಿ.
ಯಾರು ಇದು ಮಾಡಿರೋದು?
ದೇವಸ್ಥಾನದಿಂದ ಕಾಣೆ ಆಗಿದೆ.
ಅರ್ಚಕರಿಗೆ ನೋಟಿಸ್ ಕೊಟ್ಟರು.
ಅರ್ಚಕರು ನೋಟಿಸ್ ಕೊಟ್ಟಿದ್ದಾರೆ ಇ ಅವರು.
ಡಿ ಸಿ ಫಾರ್ವರ್ಡ್ ಮಾಡಿದರೆ ಡಿ ಸಿಯಿಂದ ಕಮಿಷನರ್.
ಇ ಅವರ ಲೆಟ್ರು.
ಅವ್ರು ಮಾಹಿತಿ ಕೇಳಿದ್ರೆ ನಾವು ಮಾಹಿತಿ ಕೇಳಿದ್ವಿ.
ಇದು ತಿರುಮಲ ಇದಕ್ಕೆ ಮೊದಲು
ಇದೇನಂದ್ರೆ ಕಮಿಷನರ್ ಅವರ ಹೊತ್ತಿಗೆ ಪೆಂಡಿಂಗ್ ಇದೆ ಇದು.
ಪೆಂಡಿಂಗ್ ಇದೆ.
ಇದನ್ನ ಚೆಕ್ ಮಾಡ್ಸೋಣ ಬಾಬು ಅವರೇ. ಕಮಿಷನರ್ ಅವರ ಪೆಂಡಿಂಗ್ ಅಂತ ಇ ಅವ್ರು ಕೊಟ್ಟಿರೋದು. ಅಲ್ಲಿ will have to follow up. So commissioner ಅವ್ರದ್ದು ಏನಿದೆ ಅದು ರಿಮೈಂಡರ್ ಲೆಟರ್ ಕಮಿಷನರ್ ಹಾಕಿ.
ಇನ್ನೊಂದು ಬೇಕಾದ್ರೆ ರಿಮೈಂಡರ್ ಇನ್ನೊಂದ್ಸತಿ ಇನ್ನೊಂದ್ಸತಿ ಹಾಕಿ.
ನಿಮ್ಮ ಕಡೆಯಿಂದ ಹಾಕಿ, ಆ ಕಡೆ ಇ ಕಡೆಯಿಂದ ನಿಮ್ಮ ಅವಧಿಯಲ್ಲಿ ಒಂದು ರಿಮೈಂಡರ್ ಲೆಟರ್
ಹೌದು ಸರ್. ಎಸ್
ಹೆಂಗೆ ಕಾಣೆ ಆಯಿತು, ಏನು ಅನ್ನೋದ್ರ ಬಗ್ಗೆ ಮಾಹಿತಿ.
ಅದ್ರ ಬಗ್ಗೆ ಮಾಹಿತಿ ಬೇಕು.
ಸರ್, ಬೇರೆ ಉತ್ಸವದಾರಿಗಳು ಏನಿದೆ?